ರತ್ನ ನಿಂತ್ಕೋಳ,
ಏನೋ
ಇಷ್ಟ್ ಬೇಗ ಬೇಗ ಎಲ್ಗೋಯ್ತಾ ಇದೀಯಾ? ಯಾಕೆ ನಮ್ ಚಿಕ್ಕಬೋರೇಗೌಡನ್ ದೊಡ್ಡ ಏಕ್ಲೇನಾರು ಬೆನ್ನತ್ತಿದಾವ? ರತ್ನ ನೀನ್ ನೋಡ್ತಾ ಇದ್ರ ಯಾಕೋ ಹಂಗೆ ಕೈ ಕೊಡುವಂಗ್ ಕಾಣ್ತಾ ಇದಲ್ಲ.
ಏನೋ ಹಾ ಹಾ
ನಿನ್ನ ಈ ಆಟೋ ನೋಡ್ತಾ ಇದ್ರ ನನಗೆ ಸಿಟ್ಟು ಸಿಟ್ಟು ಬರ್ತಾ ಇದೆ.
ಹ್ಮ್ ಏ ಗೊತ್ತಾಗಗೆ ಸಿಟ್ಟು ಬರ್ತಾ ಇದೀಯಾ?
ಹಾ, ಏನ್ ಮಾಡ್ಲಿ
ಹಾ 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 ಹೇಳು, ಬರ್ಲಿ ಬರ್ಲಿ.
ಹೇಳು, ಏನ್ ಮಾಡ್ಲಿ ಅಂತ ಹೇಳು.
ಮೂದೇವಿ ಏನ್ ಮಾಡಿ, ಯಾವ್ದಾದ್ರು ಕೆರೆನೋ ಬಾವಿನೋ ಇದ್ರೆ ನೋಡ್ಕೋ, ಅಡಿಯಿಂದ ಮುಡಿಗಂಟ ತಣ್ಣಗಾಯ್ತದೆ.
ಅಯ್ಯೋ ರತ್ನ, ಕೆರೆಗೆ ಬೀಳುದು ಬೇಡ, ಬಾವಿಗೆ ಬೀಳುದು ಬೇಡ, ನಾನಂತೂ ರೆಡಿಯಾಗಿವ್ನೆ ಮದ್ವೆ ಆಗೋಕೆ.
ಹಾ ಹಾ ಏನಕ್ಕೆ ಅಬ್ಬಾ?
ನೀನು ರೆಡಿ ಆಗ್ಬಿಡು, ಇಬ್ರು ಮದ್ವೆ ಆಗ್ಬಿಡು.
ಹಾ ಲ ಎಂತ ನನ್ನ ಮಗನೋ ನೀನು. ಅಲ್ಲ ಕಣೋ, ವಾಲಗದವ್ರಿಲ್ಲ ಚಪ್ರದವ್ರಿಲ್ಲ, ಮುಕ್ಕಾಲ್ ಭಾಗ ಜನ ಎದ್ದೊಂಟೋಗವ್ರೆ, ಹೆಂಗ್ಲ ಮದ್ವೆ ಮಾಡ್ಕೊಳ್ಳೋದು?
ಅಯ್ಯೋ ರತ್ನ, ಇಪ್ಪತ್ತೊಂದನೇ ಶತಮಾನದ ಕಾಲದಲ್ಲಿ ಊದೋರು, ಬಾರ್ಸೋರು, ಪುರೋಹಿತರು, ಊಟ ಉಪಚಾರ, ಲಗ್ನ ಪತ್ರಿಕೆ ಇವೇನೂ ನಡೀದಿಲ್ಲ,
ಹಾ ಹಾ ಹ್ಮ್ ಹಾ ಹ್ಮ್ ಹಾ ಹಾ ನೀ ಮಾತಾಡು.
ಏನೂ ನಡೀದಿಲ್ಲ.
ಆ
ನಾನು ನೀನು ಇಬ್ರು ಒಪ್ಕಂದ್ರ ನಿಂತುತ್ತಾವೇ ಆಗೋಯ್ತೆ ಮದುವೆ.
ಆ ಏನು ನನಗೆ ಗೊತ್ತು ನೀನು ಯಾವುದಕ್ಕೆ ಅರ್ಜೆಂಟ್ ಮಾಡ್ತಾ ಇದೀಯ ಅಂತ. ಅಷ್ಟೊಂದೆಲ್ಲ ಅರ್ಜೆಂಟ್ ಮಾಡಬೇಡ ಮನ್ಮತ, ಯಾವಾಗಲೂ ನಾನು ನಿನ್ನ ಜೊತೆಲೇ ಇರ್ತೀನಿ ಗೊತ್ತಾ?
ಅಯ್ಯೋ ರತ್ನ, ನೀನ್ ನನ್ ಕೆನ್ನೆಯ ಸವರ್ತಾ ಇದ್ರ ಹೆಂಗೆಂಗೋ ಆಯ್ತಾ ಅದ.
ಹಾ ಹಾ ಹೆಂಗೈತೈತೆ ಚಿನ್ನ?
ಅಯ್ಯೋ ಒಂಥರ ಆಯ್ತಾ ಅದ. ಅದೆಲ್ಲನೂ ನಮ್ ಜನಗಳ ಮುಂಚೆ ಹೇಳಕ್ಕಾಗತ್ತಾ?
ಹೌದಾ? ನನಗೂ ಅಷ್ಟೇ ಕಣೋ, ನಿನಗೆ ಒಂಥರ ಆದ್ರೆ ನನಗೆ ಐದಾರು ಥರ ಎಲ್ಲ ಆಗ್ತಾ ಇರುತ್ತೆ. ಯಾವಾಗ್ಲೂ ನಿಂದೇ ನೆನಪು, ನಿನ್ ಚಟ್ಪಡಿಕೆಲೇ ಇರ್ತೀನಿ ಗೊತ್ತಾ ನಾನು.
ಹೌದಾ ಹೌದಾ?
ಹ್ಮ್ ಹ್ಮ್
ಮತ್ತೆ ಮೊನ್ನೆ ನಮ್ಮ ಅಪ್ಪನ ಜೊತೆ ಚಂಗ ಚಂಗನ ಕುಣಿತಾ ಇದೆ.
ಅದನ್ನ ನೀನು ಯಾವ ಸಂದಿಲ್ ನೋಡ್ಕಂಡೆ?
ಏ ನೀ ನಾನ್ ನಮ್ಮಪ್ಪ ನೀನು ಇಲ್ಲಿ ಕುಣಿತಾ ಇದ್ರಲ್ಲ, ಅತ್ತ ಇತ್ತಕ್ ತಯ್ಯತ್ತಕ್ಕ ತಯ್ಯತ್ತಕ್ಕ ಅಂತ ಎತ್ಕೊಂಡು ಆಗ್ಲೇ ನೋಡ್ಕೊ ಹೋಗಿದ್ದಿ.
ನಿಮ್ಮಪ್ಪ ಎತ್ಕೊಂಡಿದ್ದು ನೋಡ್ಬಿಟ್ಟ?
ಏ ನೋಡೇ ಬುಟ್ಟಿ,
ಮುಂದೆ ನೋಡಿದ್ರೆ ಕಣ್ಣೊಂಟೋಗಿರೋ ಬಿಡು. ಅದೇನಾಯ್ತು ಗೊತ್ತಾ, ನಿಮ್ಮಪ್ಪ ನಿನಗೆ ಮದುವೆ ಮಾಡ್ದಲೆ ಅವನಿಗೆ ಅವನೇ ಮದುವೆ ಮಾಡ್ಕೋಬೇಕು ಅಂತಿದ್ದಾನೆ, ನಿನಗೆ ಅವನ್ನ ಕರ್ಕೊ ಬರ್ಬೇಕು ಅಂತ ಮಾಡಿದ್ದಾನೆ. ಅದಕ್ಕೆ ಆಸ್ತಿ ಎಲ್ಲ ಕಂಡೋರ್ ಪಾಲಾಗೋಗುತ್ತಲ್ಲ ಅಂತ ನಿಮ್ಮಪ್ಪನ ನಾನೇ ಮದುವೆ ಆಗ್ತೀನಿ ಅಂತ ಹೇಳಿ ಇಡೀ ಆಸ್ತಿ ಎಲ್ಲ ನಾನೇ ಬರ್ಸ್ಕೊಂಡಿದ್ದೀನಿ ಗೊತ್ತಾ?
ಭಾರಿ ಕಿಲಾಡಿ ಹೆಣ್ಣು ಕಣೆ ರತ್ನ ನೀನು.
ಮತ್ತೆ
ಹಂಗಾರ ನಮ್ಮ ಅಪ್ಪನ ಎಲ್ಲ ಬರ್ಸ್ಕೊಬಿಟ್ಟಿದ್ಯಾ?
ಏಯ್ ಎಲ್ಲನೂ ಅಲ್ಲ, ಬರೀ ಆಸ್ತಿ ಎಷ್ಟು ಬರ್ಕೊಟ್ಟವನಷ್ಟೇ.
ಆದ್ನ ಇನ್ನೇನ್ ಬರ್ಕೊಟ್ಟನ ಬಡ್ಡಿ ಬಂಗಾರಪ್ಪ.
ಅದಕ್ಕೆ ಮನ್ಮತ ಒಂದು ಕೆಲಸ ಮಾಡೋಣ, ನೀನು ಮದುಮಗನ ಡ್ರೆಸ್ ಹಾಕೊಂಡು ದೇವಸ್ಥಾನದ ಹತ್ರ ಬಂದ್ಬಿಡು.
ಹಾ ಹಾ
ನಾವಿಬ್ರು ಅಲ್ಲೇ ಮದುವೆ ಆಗಿ ಎಲ್ಲಾದರೂ ದೂರ ಹೊರಟೋಗೋಣ. ಇಲ್ಲಾಂದ್ರೆ ನಮ್ಮ ಅಪ್ಪ ಥು, ನಿಮ್ಮಪ್ಪ ಬದುಕೋದಕ್ಕೆ ಬಿಡೋದಿಲ್ಲ ನಮ್ಮನ್ನ.
ಸರಿ ಕಣೆ ರತ್ನ, ನನಗೂ ಸಾಕಾಗೋಗದೆ ಈ ಒಂಟಿ ಜೀವನ.
ಹಾಂ,
ನಾನು ಎಷ್ಟ್ ದಿನ ಅಂತ ಹತ್ಲೆ ಮರನ, ಎಷ್ಟ್ ದಿನ ಅಂತ ಒಬ್ನೇ ದಿಂಬ ತಪ್ಕ ಮನಿ ಕಲೆ.
ಅಯ್ಯೋ ಏನ? ಆ ಅದು ನಿಜನೇ. ನಿಮ್ಮ ಅಪ್ಪನೇ ತಪ್ಕೊಂಬನಿ ಕಳುವೆ, ನಿಮ್ಮ ಅಪ್ಪನ ಸಾನೆ ಈಟ್ನಾಗವನೆ.
ಇಬ್ರು ಬೇಗ ಮದುವೆ ಆಗಿ ನಮ್ಮ ಅಪ್ಪ ನಮ್ಮ ಅಪ್ಪನ್ ಬೇಜಾನ್ ಸೆಟಪ್ ಅವೆ.
ಓ
ಇಲ್ಲೊಂದು ಅಲ್ಲೊಂದು, ಆ ಕೇರಿಲೊಂದು ಈ ಕೇರಿಲೊಂದು, ಸುಮ್ ನಾಯಿ ಕಾಲೆತ್ತಂಗೆ ಸುಮ್ ಎತ್ತಾನೆ ಇರ್ತಾನೆ.
ಹಾಂ, ಹೌದಾ? ಅದಕ್ಕೆ ಆಳು ಹಿಂಗಾಗೋಗದೆ. ಹಾಂ ಹಾಂ
ಅವನ್ ಹೆಂಗಾರ ಹಾಳಾಗೋಲಿ. ನಾವಿಬ್ರು ಬೇಗ ಮದುವೆ ಆಗಿ ಎಲ್ಲಾರು ದೂರ ಸಿಟಿಗೆ ಹೋಗ್ಬಿಟ್ಟು ಒಂದ್ ಕ್ಲಿನಿಕ್ ಓಪನ್ ಮಾಡ್ಮೆ.
ಹಾಂ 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 ಹಾಂ
ಅಲ್ಲಿ ನಾನೇ ನರ್ಸು, ನಾನೇ ಡಾಕ್ಟ್ರು, ನೀನೇ ನರ್ಸು.
ನೀನೇ ನರ್ಸ್? ಎರಡು ನೀನೇನಾ?
ಏನಂತೀಯ ಡಾರ್ಲಿಂಗ್?
ನೀನು ಕನ್ಫ್ಯೂಸ್ ಅಲ್ಲಿದೀಯಾ, ಈಗ ತಾನೇ ಎದ್ಬಿಟ್ಟು ಬಂದಿದ್ದೀಯ ಅನ್ಸ್ತೈತೆ. ಒಂದು ಕೆಲಸ ಮಾಡು, ಎಲ್ಲದನ್ನು ಮರ್ತು ಬಿಡು ನೀನು.
ಹಾ
ಮದುಮಗನ ಡ್ರೆಸ್ ಹಾಕೊಂಡು ದೇವಸ್ಥಾನದ ಹತ್ರ ಬರೋದನ್ನ ಮಾತ್ರ ಮರಿಬೇಡ. ನಿಂಗೋಸ್ಕರ ಕಾಯ್ತಾ ಇರ್ತೀನಿ, ಬರ್ಲಾ?
ಹಾ ಬಾಯ್. ಇಲ್ಲೇ ಕೋಣ ಮುಂದೆ.
ಭಾರತಿ, ನಾನು ಹೇಳಿದಂತೆ ಎಲ್ಲ ಕೆಲಸವನ್ನ ಮಾಡಿ ಮುಗಿಸಿದ್ಯಾ? ಇನ್ನು ಕೆಲವು ಕಾರ್ಯಗಳಿವೆ, ಅವುಗಳನ್ನು ಮಾಡಿ ಮುಗಿಸಿದರೆ ನಿನಗೆ ಸ್ವರ್ಗ ಜೀವನ ಕೈ ಬೀಸಿ ಕರೆದಂತೆ.
ಹೌದು ಮಾವ, ನೀವ್ ಹೇಳ್ದಾಗೆ ಎಲ್ಲ ಕೆಲ್ಸನೂ ಮಾಡ್ ಮುಗ್ಸಿದೀನಿ. ಇನ್ಯಾವ ಕೆಲ್ಸ ಇದೆ ಹೇಳಿ, ಅದನ್ನು ಖಂಡಿತ ಮಾಡ್ತೀನಿ.
ಲೋಕ್ ಭಾರತಿ, ನಾನು ಹೇಳಿದಂತೆ ಆ ವಿಧವೆ ಸೀತಾಳನ್ನ ಮನೆಯಿಂದ ಹೊರ ನೂಕಿದಾಯ್ತು. ಈಗ ಆ ನಿನ್ನ ಗಂಡನ ಕಣ್ಣಿಗೆ ಆಸಿಡ್ ಹಾಕ್ಬೇಕು.
ನೋ, ಇಲ್ಲ, ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ.
ಆಗಲ್ಲ ಅನ್ನೋ ಮಾತು ನಿನ್ನ ಬಾಯಿಂದ ಬರಬಾರ್ದು, ಆವಾಗ್ಲೇ ನಿನ್ನ ಜೀವನ ಬದಲಾಗೋದು.
ಆಗ್ಲಿ
ಬರ್ತೆ, ತಗೋ ನಿದ್ರೆ ಮಾತ್ರೆಯನ್ನ, ಇದನ್ನ ಹಾಲಿನಲ್ಲಿ ಹಾಕಿ ಕುಡಿಸು, ನಿದ್ರೆ ಬಂದು ಮಲಗ್ತಾನೆ, ಆಮೇಲೆ ಆಸಿಡ್ ಹಾಕು.
ಆಗ್ಲಿ, ಇಷ್ಟೆಲ್ಲ ಮಾಡಿದ ನನಗೆ ನೀವೇನ್ ಕೊಡ್ತೀರಾ?
ಎಷ್ಟೆಲ್ಲ ಮಾಡಿದ ನಿನಗೆ ನನ್ನ ಹೆಂಡತಿಯ ಎರಡನೇ ಸ್ಥಾನ. ಬಿ ಕೇರ್ಫುಲ್ ಬರ್ತೆ, ಬಿ ಕೇರ್ಫುಲ್.
ಓಕೆ ಮಾವ.
ಏನ್ರಿ?
ಜಮೀನ್ ಕಡೆ ಹೋಗಿದ್ದೆ, ಯಾಕ ಹೊಟ್ಟೆ ಹಸಿತಾ ಇದೆ ಕಣೆ. ಊಟ ರೆಡಿಯಾಗಿದೆಯೇನೆ?
ಇಲ್ಲ ರೀ, ಇನ್ನು ಊಟ ರೆಡಿ ಇಲ್ಲ. ಅಂದಾಗೆ ತಾವು ತುಂಬಾ ದಣದ್ ಬಂದಿದ್ದೀರಾ ಅಂತ ಕಾಣಿಸ್ತಾ ಇದೆ. ಇರಿ, ಅಲ್ಲಿವರೆಗೂ ಒಂದ್ ಲೋಟ ಹಾಲು ತರ್ತೀನಿ, ಆಮೇಲೆ ಬೇಕಾದ್ರೆ ಅಡ್ಗೆ ರೆಡಿ ಮಾಡ್ತೀನಿ, ಆಯ್ತಾ?
ಆಯ್ತು ಕಣೆ.
ಆ ಬಂದೇ ಇರ್ರಿ, ಹಾಲು ತಗೊಳ್ಳಿ.
ಕಣ್ಣು ಮಂದಾಗ್ತಾ ಇದೆ, ನಿದ್ದೆ ಬರುವ ಹಾಗಿದೆ. ಇರಲಿ, ಸ್ವಲ್ಪ ಹೊತ್ತು ಮಲಗೋಣ.
ಗಂಡನಿಗೆ ಹಾಲಿನಲ್ಲಿ ನಿದ್ರೆ ಮಾತ್ರೆಯನ್ನ ಹಾಕಿ ನಮ್ಮಂತವರ ಮಾತಿನಂತೆ ನಡೆಯುವ ಮಾಟಗಾತೆ. ನಾ ಬೋಧಿಸಿದ ತತ್ವವನ್ನೇ ಅನುಸರಿಸಿ ನೆರವೇರಿಸಿದ್ದಾಳೆ ಆ ಭಾರತೆ. ಗರ್ಭವತ್ತು ಬೀದಿ ಪಾಲಾದಳು ಆ ಸೀತಾ. ನಿದ್ರೆ ಮಾತ್ರೆಯನ್ನ ನುಂಗಿ ಮತ್ತಿನಲ್ಲಿ ಮನಗಿದ್ದಾನೆ ಅಶೋಕ್. ಅಶೋಕ್, ಮಲಗಿದ್ಯಾ? ಮಲ್ಗ. ಏನ್ ಮುಂದೆ ಈ ಪ್ರಪಂಚವನ್ನೇ ನೋಡಲು ನಿನ್ನಿಂದ ಸಾಧ್ಯವಿಲ್ಲ. ಭಾರತೆ, ಭಾರತೆ,
ಮಾವ, ನೀವು ಕೊಟ್ಟಿರೋ ನಿದ್ರೆ ಮಾತ್ರೆನ ಹಾಲಲ್ಲಿ ಕಲಸಿ ನನ್ನ ಗಂಡನಿಗೆ ಹೇಗೆ ಕುಡ್ಸಿ ಮಲಗಿಸಿದೀನಿ ಅಂತ ನೀವೇ ನೋಡಿ.
Very good.
ತಗ ಆಸಿಡು, ಇದನ್ನ ಕಣ್ಣಿನ ಮೇಲೆ ಹಾಕಿ ಕಣ್ ತೆಗಿಬೇಕು.
ಇಲ್ಲಮ್ಮವ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ಭಯ? ನಾನಿರುವಾಗ ಯಾಕೆ ಭಯ ಪಡ್ತೀಯ ಬರ್ತೆ? ಧೈರ್ಯವಾಗಿ ಹಾಕು, ನಾನಿದ್ದೀನಿ. ಹ್ಮ್, ಹಾಕು ಬರ್ತೆ, ಹಾಕು. ನನ್ನ ಮಾತು ಕೇಳಿ ತಾಳಿ ಕಟ್ಟಿದ ಗಂಡನಿಗೆ ಆಸಿಡ್ ಆಗ್ತಾ ಇದೆಯಾ? ನಿನ್ನಂತ ಹೆಣ್ಣುಗಳಿಂದ ಪವಿತ್ರವಾದ ಹೆಣ್ಣಿನ ಜನ್ಮಕ್ಕೆ ಅವಮಾನ. ಹಾ, ಹಾಕು ಬರ್ತಿ, ಹಾಕು.
ಅಯ್ಯ ಅಮ್ಮ, ಅಮ್ಮ, ಉರಿ ಉರಿ ಉರಿತಾ ಇದೆ. ಅಯ್ಯ ಉರಿ ಉರಿ ಅಮ್ಮ. ಬರ್ತಿ ಬರ್ತಿ, ನನ್ ಕಣ್ಣಿಗೆ ಏನಾಯ್ತು ಬರ್ತಿ, ಏನಾಯ್ತು?
ನಿನ್ನ ಕಣ್ಣಿಗೆ ಆಸಿಡ್ ಬಿದ್ದಿದೆ.
ಯಾರು ಯಾರು
ಯಾರು ಅಂದ್ರೆ ದೇವೇಂದ್ರ. ನಿನ್ನ ಹೆಂಡತಿಯ ಕೈಯಿಂದ ನಿನ್ನ ಕಣ್ಣಿಗೆ ಆಸಿಡ್ ಹಾಕ್ಸಿದೀನಿ.
ಥೂ ಹೊಲಸು ಎಣ್ಣೆ, ನಿನ್ನಂತ ಬೀದಿ ನಾಯಿಯನ್ನ ಮನೆ ತುಂಬಿಸಿಕೊಂಡೆ. ಈ ಲೋಪರ್ ಮಾತು ಕೇಳಿ ನಮ್ಮ ಮನೆತನಕ್ಕೆ ಮಸಿ ಬೆಳೆದ ಏನ ಹೆಣ್ಣು ನೀ ಯಾದಿಯೇನೆ? ಹೂವಾಗಿ ಬಂದು ಹಾವಾದಿಯಲ್ಲೇ ಅಂದಿ ಜಾತಿಯೋಳೆ. ಅಯ್ಯೋ ಉರಿ ಅಮ್ಮ, ಕಣ್ಣು ಉರಿ.
ಕಣ್ ಕಳ್ಕೊಂಡಿದ್ರು ಎಷ್ಟೋ ಕಿರ್ಚಾಡ್ತೀಯ. ನಿನಗೆ ಮನೇಲಿ ಇನ್ನೂ ಜಾಗ ಇಲ್ಲ. ನಿನ್ನಂತ ಕೂಡ ಬೀದಿ ಬೀದಿಯಲ್ಲಿ ಭಿಕ್ಷೆ ಎತ್ಬೇಕು, ಬದುಕ್ಬೇಕು. ಏ ಕೆಂಚ ಕಾಳ, ಒಂದ್ ತಟ್ಟೆ ಒಂದ್ ದಂಡೆ ತಂದು ಮನೆಯಿಂದ ಹಾಕಿ ತಳ್ರ.
ಬೇಡಿಯಪ್ಪ ಬೇಡಿ, ನಾನು ಮಾಡಿದ ತಪ್ಪಿಗೆ ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನ ಕೊಟ್ಟ. ಅಣ್ಣ ತಂಗಿ ಸೀತಾ, ನಿಮ್ಮ ಕಣ್ಣಿನ ಶಾಪ ಇವತ್ತು ನನಗೆ ತಟ್ಬಿಡ್ತಮ್ಮ, ತಟ್ಬಿಡ್ತು.
ಏಯ್, ಏನ್ ಮುಖ ನೋಡ್ತೀರಾ? ಕೋಟ್ ಕಳ್ಸ್ರ.
ಬೇಡಿಯಪ್ಪ ಬೇಡಿ, ನನ್ನ ಮನೆಯಿಂದ ಆಚೆಗೆ ನುಗ್ಬೇಡಿ. ನಾನು ಕಟ್ಟಿದ ಮನೆಯಲ್ಲಿ ನನ್ನ ಪ್ರಾಣವನ್ನ ಬಿಡ್ತೀನಿ.
ಬರ್ತಿ ಬರ್ತಿ, ನಿನ್ನಪ್ಪ ಯಾತೀನಿ, ನನ್ನ ಮನೆಯಿಂದ ಆಚೆಗೆ ನೂಕಿಸ್ಬೇಡ ಬರ್ತಿ, ನೂಕಿಸ್ಬೇಡ.
ಏಯ್, ಏನ್ ಮುಖ ನೋಡ್ತೀರಾ?
ನೀನೇ ಸಾಕಿದ ಗಿಣಿ ಹದ್ದಾಗಿ ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ. ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ.
ನಿನ್ನ ಗಂಡನೆಂಬ ಕುರುಡನನ್ನ ಮನೆಯಿಂದ ಹೊರ ನೂಕಿದ್ದಾಯ್ತು. ಏನ್ ಮುಂದೆ ಈ ಸಿರಿಯ ಮಹಲಿಗೆ ನಾನೇ ಒಡೆಯ, ನೀನೇ ಒಡತಿ. Okay darling.